ಕೇಂದ್ರಕ್ಕೆ ಕಳ್ಸೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಅವ್ರ ಮ್ಯಾಗ ಭರವಸೆ ಮಾಡಿದ್ದೀವಿ, ನಮಗೆ ತಳವಾರ ಮಾಡಿಕೊಟ್ಟಾರ. ಈಗಲೂ ಅವ್ರು ಏನಪ್ಪ ಅಂದ್ರೆ ಕೇಂದ್ರಕ್ಕೆ ಕಳ್ಸ್ಲಿಕ್ಕೆ ನೀವು ಎಂದ ಅರ್ಜಿ ಕೊಡ್ತೀರಿ, ನಾವು ಅಧ್ಯಯನ ಮಾಡಿ ಕಳಿಸ್ತೀವಿ ಅಂದಾರ. ಅದಕ್ಕೆ ನಾವು ಭರವಸೆ ಮಾಡಿದ್ದೀವಿ. ಇವತ್ತು ಆ ಒಂದು ಪೂರ್ವ ಸಭೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಇವತ್ತು ಶಿವಕುಮಾರ್ ನಾಟಿಕರ್ ಇವರೆಲ್ಲರೂ ಏನು ಹೇಳಿದ್ರು ಮಾತ, ಆ ಮಾತಿಗೆ ಅವರು ತಪ್ಪಿದ್ದಾರೆ. ಇವತ್ತು ಮಾತು ಕೊಟ್ಟಂತ ನನಗೆ ಕೂಡ ಮಾತು ಕೊಟ್ಟಿದ್ರು, ನಾವು ಅವ್ರು ಮಾತಾಡಿದ್ವಿ, ಆ ಮಾತಿಗೆ ಅವ್ರು ತಪ್ಪಿದ್ದಾರೆ. ಅದಕ್ಕೆ ಯಾವಾಗ ಸರ್ಕಾರ ನಮಗೆ ಸ್ಪಂದನೆ ಮಾಡ್ತಾ ಇದೆ ಅವಾಗ ಹೋರಾಟ ಮಾಡೋದು ಅವಶ್ಯಕತೆ ಇಲ್ಲ. ಈ ಹಿಂದೆ ಕೂಡ ಏನಾಯಿತು, ವಿಠ್ಠಲ್ ಹೇರೂಜಿ ಅವರಿಗೆ ವಿಠ್ಠಲ್ ಹೇರೂಜಿ ಅವರಿಗೆ ಹಿಂದೆ ಕೂಡ ತಪ್ಪು ಒಂದು ತಿಳುವಳಿಕೆ ನೀಡಿ ದೇವೇಗೌಡರು ಪ್ರಧಾನಮಂತ್ರಿ ಇದ್ದಾಗ ಅವರಿಗೆ ಏನು ನಮ್ಮ ತಿಪ್ಪಣ್ಣಪ್ಪ ಕಮಕನೂರು, ಡಿ ಟಿ ಜಯಕುಮಾರ್ ಅವರೆಲ್ಲ ಒಂದು ಸಮಾವೇಶ ಕಲಬುರಗಿ ಏರ್ಪಾಡು ಮಾಡಿದಾಗ ಇವತ್ತು ನಮ್ಮ ಹೇರೂರು ಸಾಹೇಬರಿಗೆ ತಪ್ಪು ಮಾಹಿತಿ ನೀಡಿ ಕಪ್ಪು ಬಾರ್ಡ್ಸ್ ತೋರಿಸ್ಲಿಕ್ಕೆ ತಯಾರು ಮಾಡಿ ಕುತಂತ್ರ ಆಯಿತು. ಅದರಿಂದ ನಮ್ಮ ಸಮಾಜಕ್ಕೆ ಅವತ್ತೇ ದೊಡ್ಡ ಅನ್ಯಾಯ ಆಗಿದೆ, ಅವತ್ತೇ ಆಗ್ತಿತ್ತು, ಅವತ್ತೇ ಅನ್ಯಾಯ ಆಗ್ಯದ. ಅದೇ ಸಂದರ್ಭದಾಗ ಇವ್ರು ಯಾರು ಬೇಡ ಸಮಾಜ ಸೇರಿಸಿದ್ರು ದೇವೇಗೌಡರು, ಅವ್ರು ಈ ಭಾಗದಲ್ಲಿ ಈ ಜನರಿಗೆ ಸೇರಿಸಿ ಇವ್ರು ನಮ್ಮ ಜೊತೆಗೆ ಇರ್ತಾರಂತ ಅವ್ರು ನಿರ್ಧಾರ ಮಾಡಿ ಬಂದಿದ್ದರು. ಆದ್ರೆ ತಪ್ಪು ಮಾಹಿತಿಯಿಂದ ಅದೊಂದು ಕಬ್ಬಾಡು ತೋರಿಸಿದಾಗ ಇವತ್ತು ಕೂಡ ಅದು ಅನ್ಯಾಯ ಆಗ್ಯದ. ಅದಕ್ಕೆ ಇವತ್ತು ಸರ್ಕಾರ ನಾವು ಸ್ಪಂದನೆ ಮಾಡತ್ತದ. ಆ ಸ್ಪಂದನೆ ಮಾಡುವಂಥ ಸಂದರ್ಭದಲ್ಲಿ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಹೋರಾಟ ವಾಪಸ್ ಪಡೀತೀವಿ, ಆ ವಾಪಸ್ ಪಡೆಯುತ್ತೀವಿ. ಅದಕ್ಕೆ ಸಮಾಜದ ಯುವಕರಿಗೆ ದಾರಿ ತಪ್ಪಿಸಬಾರ್ದು. ಇವತ್ತು ಶಿವಕುಮಾರ್ ಆಗಿರ್ಬೋದು, ಶೋಭಾ ಬಾಣಿ ಆಗಿರ್ಬೋದು, ಶರಣಪ್ಪ ತಳವಾರ್ ಆಗಿರ್ಬೋದು, ಇವರು ಯಾವುದೇ ಕೂಡ ಸಮಾಜಕ್ಕೆ ದಾರಿ ತಪ್ಪಿಸೋ ಕೆಲಸ ಮಾಡಬಾರ್ದು. ಆ ಹೋರಾಟವನ್ನು ನಾವು ನಮ್ಮ ಮಧ್ಯಸ್ಥಿಕೆಯಲ್ಲಿ ಪೂರ್ವ ಸಭೆ ಮಾಡಿ ಅದು ಹಿಂಪಡಿತಾ ಇದ್ದೀವಿ. ಅದಕ್ಕೆ ಆ ಹೋರಾಟಕ್ಕೆ ಸಮಾಜದ ಇವರೇನಾದರೂ ಅದೇ ಒಂದು ಮೊಂಡು ಕೆಲಸ, ಸಮಾಜಕ್ಕೆ ಒಳ್ಳೆಯದಾಗ ಕಲ್ಲು ಹಾಕೋ ಕೆಲಸ ಮಾಡಿದ್ರೆ ಸಮಾಜ ಯುವಕರಿಗೆ, ಇವತ್ತು ಸಮಾಜ ಮುಖಂಡರಿಗೆ, ಸಮಾಜ ಜನರಿಗೆ ದಾರಿ ತಪ್ಪಿಸೋ ಕೆಲಸ ಮಾಡಬಾರ್ದು ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.